ಮುಖ್ಯವಾಗಿ ನಮ್ಮ ಶತ್ರು ಇರೋದು ನಾವನ್ನು ಸಮಾನತಾವಾದಿಗಳು ಸಮ ಸಮಾಜ ಬಯಸೋದು ಯಾಕಂದರೆ ನಮ್ಮ ವ್ಯಾಖ್ಯಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಎಲ್ಲ ಒಂದು ಕಡೆ ದೊಡ್ಡದಾಗಿ ನಾವು ಒಂದು ಬಿಲ್ಡಿಂಗ್ಗಳು ಕಟ್ಟಿದ ತಕ್ಷಣ ಅಥವಾ ಚಂದ್ರಾಯನ್ ಮಂಗ್ಲಾಯನಿಗೆ ಹೋಗಿದ ತಕ್ಷಣ ಅದು ಒಂದು ಬಾಬಾ ಸಾಹೇಬ್ರನ್ನು ಬುದ್ಧ ಬಸವನ ಕನಸು ಅದು ನನಸಾಗತ್ತೆ ಅಂತ ಹೇಳೋಕ್ಕಾಗಲ್ಲ ಒಂದು ಸಮ ಸಮಾಜ ಕಟ್ಟಿದಾಗ ಅದು ಒಂದು ಬಾಬಾ ಸಾಹೇಬ್ರ ಕನಸು ಅದು ನಿಜ್ವರ ಸಂವಿಧಾನದ ಮೂಲ ಆಶಯಗಳು ಅದು ನನಸಾಗತ್ತೆ ಸೊ ನಾವೇನು ಮಾಡಬೇಕು ಅಂದರೆ ಇಡೀ ಸಿಸ್ಟಮು ಅದು ಅಸಮಾನತೆಯಲ್ಲಿ ಕೂಡಿರೋ ಸಿಸ್ಟಮೇ ನಮಗೆ ಶತ್ರು ನಮ್ಗೆ ಯಾವ ಜಾತಿಯವ್ರ ವಿರುದ್ಧ ಅಲ್ಲ ಯಾವ ಧರ್ಮದವ್ರ ವಿರುದ್ಧ ಅಲ್ಲ ನಾವು ಯಾವ ಭಾಷಿಕರ ವಿರುದ್ಧ ಅಲ್ಲ ಅಥವಾ ಯಾವ ಒಂದು ಪಕ್ಷದವರು ವಿರುದ್ಧ ಅಲ್ಲ ನಮಗೆ ಯಾರು ವಿರುದ್ಧ ಅಂದರೆ ಈ ಅಸಮಾನತೆ ಮತ್ತು ಅನ್ಯಾಯದ ಕೂಡದವ್ರ ವ್ಯವಸ್ಥೆ ಸೊ ಅದು ಶಿಕ್ಷಣದಲ್ಲಾಗಿರ್ಬೋದು ಮತ್ತು ಇವತ್ತು ನಮಗೆ ಬಿಡದಿನಲ್ಲೂ ಕೂಡ ಎರಡು ದಿನದ ಹಿಂದೆ ಭಾಳ ಒಂದು ಘೋರವಾದ ಒಂದು ರೀಟರ್ನ್ ಅಂತ ಆರೋಪಿತ ಒಂದು ನಡೆದಿದೆ ಒಂದು ಹದಿನೈದು ವರ್ಷದ ಮೂಕ ಹುಡುಗಿ ಅದು ಹಕ್ಕಿ ಪಿಕ್ಕಿ ಸಮುದಾಯದ ಹೆಣ್ಮಗು ಸೊ ಈ ನಿಟ್ಟಿನಲ್ಲಿ ಅಲ್ಲೂ ಕೂಡ ಈ ಥರದ್ದು ಭಾಳ ಅನ್ಯಾಯಗಳು ನಡೀತಿರೋದನ್ನು ನಾವು ಅದು ಆಗ್ದಂಗೆ ನೋಡ್ಕೋಬೇಕು ಆದರೆ ಅದನ್ನು ಹೆಂಗೆ ತಕ್ಕ ಒಂದು ಪರ್ಪಟ್ರೇಟರ್ಸ್ ಮೇಲೆ ಕಲ್ಪಿಸ್ ಮೇಲೆ ಗಟ್ಟಿಯಾದ ಶಿಕ್ಷೆ ಆಗಬೇಕು ಇದು ಪ್ರತಿಯೊಂದು ಆಗಬೇಕು ಸೊ ಪೊಲೀಸ್ ಸುಧಾರಣೆಯೂ ನಮ್ಗೆ ಭಾಳ ಬೇಕಾಗುತ್ತೆ ಸೊ ಇದೆಲ್ಲ ನಮಗೆ ಇದು ಒಂದು ಒಂದು ಐದು ಸ್ಕೀಮ್ ತಂದ್ಬಿಟ್ಟು ನಾವು ಅಧಿಕಾರಕ್ಕೆ ಬರ್ಬೋದು ಬಟ್ ಐದು ಸ್ಕೀಮ್ ತಂದ್ಬಿಟ್ಟು ಒಂದು ಉತ್ತಮ ಕರ್ನಾಟಕ ಕಟ್ಟೋಕ್ಕಾಗಲ್ಲ ನಮ್ಮ ದೊಡ್ಡ ಪ್ರಮಾಣದ ಪರಿವರ್ತನೆ ಬೇಕು ಸೊ ಅದು ಒಂದು ನಮ್ಮ ಬಾಬಾ ಸಾಹೇಬ್ರ ಕನಸೇ ಅದು ನಮ್ಮ ಭಾಳ ಮುಖ್ಯ ಈ ಒಂದು ಶಿಕ್ಷಣದ ಅನ್ಯಾಯ ಈ ಒಂದು ಆರೋಗ್ಯದ ಅನ್ಯಾಯ ಈ ಒಂದು ಪರಿಸರ ನಾಶ ಪ್ರತಿಯೊಂದು ಎಲ್ಲ ರೀತಿಯಲ್ಲೂ ಬೇರೂರುತ್ತೆ ಇದನ್ನು ಸರಿಪಡಿಸಬೇಕು ಅಂದರೆ ಒಳಗಡೆಯಿಂದ ಎಂಟ್ರಿ ಮಾಡಿ ಸರಿಪಡಿಸೋಕ್ಕಾಗಲ್ಲ ಹೊರಗಡೆಯಿಂದ ನಾವು ತಂದುಬಿಟ್ಟು ಒಂದು ಪರ್ಯಾಯವಾಗಿ ಉತ್ತಮವಾದ ಅಭ್ಯರ್ಥಿಗಳಾಗಿರ್ಬೋದು ಉತ್ತಮ ನಮ್ಮ ಚಳವಳಿಗಾರಲ್ಲ ಒಗ್ಗಟ್ಟಾಗೋದಾಗಿರ್ಬೋದು ನಮ್ಮ ಒಳ್ಳೆಯ ಸಮ ಸಮಾಜದ ಕಾರ್ಯಕರ್ತರೆಲ್ಲ ಗಟ್ಟಿಯಾಗಿ ನಿಂತ್ಕೊಳ್ಳೋದಾಗಿರ್ಬೋದು ನಾವೆಲ್ಲ ನಿಂತ್ಕೊಂಡು ನಾವು ಕೆಲಸ ಮಾಡ್ತಾ ಬರ್ಬೋದು ಸೊ ನಮಗೆ ಟ್ರಿಕಲ್ ಡೌನ್ ಎಕನಾಮಿಕ್ಸ್ ನಮಗೆ ವರ್ಕೌಟ್ ಆಗಿಲ್ಲ ಬಟ್ ಲೋಕಾಯುಕ್ತನ ಗಟ್ಟಿ ಮಾಡಿ ದೊಡ್ಡ ಪ್ರಮಾಣದ ನೂರಾರು ಕೋಟಿ ಯಾರು ಹಗರಣ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಗುರಿ ಇಟ್ಕೊಂಡು ಟ್ರಿಕಲ್ ಡೌನ್ ಆ್ಯಂಟಿ ಕರಪ್ಷನ್ ಅನ್ನೋದು ಕೂಡ ನಮ್ಗೆ ಸಾಧ್ಯ ಉಂಟಿರ್ಬೋದು ಸೊ ಅದು ಕೂಡ ಗಟ್ಟಿಯಾಗಬೇಕು ದೊಡ್ಡ ದೊಡ್ಡ ಮಟ್ಟದ ಕ್ರಮಗಳಾಗಬೇಕು ಕೆಲಸಗಳಾಗಬೇಕು ಬಟ್ ಭಾಳ ಮುಖ್ಯವಾಗಿ ನಾವು ಪರಿವರ್ತನೆ ಬಯಸೋರಾದಮೇಲೆ ನಮಗೆ ಒಂದು ವ್ಯವಸ್ಥೆಯೇ ನಮ್ಮ ಅಂಶತ್ತು ಅದನ್ನು ಹೆಂಗೆ ಅರ್ಥ ಮಾಡಿಕೊಂಡು ವೈಜ್ಞಾನಿಕ ಉತ್ತಮ ಸಮಾಜ ಕರ್ತೀವಿ ಅನ್ನೋ ನಮ್ಮ ಉದ್ದೇಶ ಒಟ್ಟಿನಲ್ಲಿ ಈ ಪ್ರವಾಸಿ ನಿಮಗೆ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ ಖಂಡಿತ ನನಗೆ ಭಾಳ ಒಳ್ಳೆಯ ಪ ಸ್ಪಂದನೆ ಸಿಕ್ಕಿದೆ ಇವಾಗಲೇ ನಮಗೆ ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಆಗಿರ್ಬೋದು ಅತನಿ ಆಗಿರ್ಬೋದು ನಿಪ್ಪಾಣಿ ಆಗಿರ್ಬೋದು ಚಿಕ್ಕೋಡಿ ಆಗಿರ್ಬೋದು ನಮ್ಮ ಪ್ರತಿಯೊಂದು ಈ ತಾನೇ ನಾವು ನಿನ್ನೆ ನಾವು ಖಾನಾಪುರದಲ್ಲಿ ಒಳ್ಳೆ ಜನ ಬಂತು ನಮ್ಮ ಪ್ರತಿಯೊಂದು ಕಡೆನೂ ನಮಗೆ ನೆಕ್ಸ್ಟು ನಾವು ಬೈಲಹೊಂಗಲು ಹೊರಟಿದ್ದೀವಿ ಸೊ ಸವದತ್ತಿ ಹೊರಟಿದ್ದೀವಿ ಸೊ ಇವಾಗ ನಾವು ಪ್ರತಿಯೊಂದು ಕಡೆಯೂ ಭಾಳ ಒಳ್ಳೆಯ ವಿಚಿಂತಕರು ವಿಚಾರವಂತರು ಕಾಳಜಿ ಉಳ್ಳವರು ಅವರೆಲ್ಲರೂ ಕೂಡ ನಮಗೆ ಒಳ್ಳೆ ಸಲಹೆ ಕೊಡ್ತಾ ಇದ್ದಾರೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ ಇದು ಜೀವಪೂರ್ವದ ಸಾಧನೆ ಕೆಲಸ ಇದೆ ಇದರಲ್ಲಿ ನಾವು ಮುಂದುವರಿಸ್ತೀವಿ ಅವರೆಲ್ಲರ ಸಲಹೆಗಳ ಜೊತೆಗೆ ಸೇರಿ